ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯ್ದಿಮಿತ್ತೆ ಕೂಡಲ ಸಂಗಮ ದೇವ. ಬಸವಣ್ಣವರ ವಚನಗಳನ್ನು, ಶರಣರ ವಚನಗಳನ್ನು ಕೇವಲ ಹೇಳುವುದರಿಂದ, ಅದನ್ನು ವಿವರಿಸುವುದರಿಂದ, ಬರೆಯುವುದರಿಂದ, ಪ್ರವಚನ ಮಾಡೋದ್ರಿಂದ ಅವು ಜನಗಳಿಗೆ ತಲುಪಬಹುದು. ಆದರೆ ನನಗೆ ಅವು ತಲುಪಬೇಕಂದ್ರೆ ನಾನು ಅವುಗಳಂತೆ ನಡೆಯಲು ಪ್ರಯತ್ನ ಮಾಡಬೇಕು. ಯಾವತ್ತು ನಾವು ನಡೆಯಲು ಪ್ರಯತ್ನ ಮಾಡ್ತೇವೋ ಅವತ್ತು ಆ ವಚನಗಳ ಶಕ್ತಿ ಏನೆಂಬುದು ನಮಗೆ ಗೊತ್ತಾಗ್ತದೆ. ವಚನಗಳ ಶಕ್ತಿ ಅರ್ಥ ಮಾಡಿಕೊಂಡು ನಾವು ಬದುಕಬೇಕಾಗಿದೆ. ಸಹಜವಾಗಿ ನಾವೆಲ್ಲರೂ ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತೀವಿ. ಹೇಳೋದಕ್ಕೆ ತುಂಬ ಸುಲಭ ಇದೆ, ಆದರೆ ಅದರ ಆಚರಣೆಗೆ ತರೋದು ತುಂಬ ಕಷ್ಟ ಇದೆ. ಈ ಸಮಾಜದಲ್ಲಿ ನಾವು ತಿಳಿದಂಥ ವಿಚಾರಗಳನ್ನು ಒಪ್ಪುವುದು ಬಿಡುವುದು ಅವರವರ ಸ್ವಾತಂತ್ರ್ಯ. ಎಲ್ಲರೂ ನಮ್ಮ ವಿಚಾರಗಳು ಒಪ್ಪಲೇಬೇಕಂತಲ್ಲ, ಆದರೆ ನಮ್ಮ ವಿಚಾರಕ್ಕೆ ವಿರುದ್ಧವಾದಂಥ ಅಥವಾ ನನ್ನ ತಿಳುವಳಿಕೆಗೆ ವಿರುದ್ಧವಾದಂಥ ವಿಚಾರಗಳು ಅವರು ಇದ್ರೂ ಕೂಡ ಅವನ್ನ ಗೌರವ, ಪ್ರೀತಿ, ವಿಶ್ವಾಸಗಳಿಂದ ಕಾಣಬೇಕಾದದ್ದು ನನ್ನ ಧರ್ಮ. ಅನೇಕ ವೇಳೆ ಹಾಗೆ ಆಗುವುದೇ ಇಲ್ಲ. ನಮ್ಮ ವಿಚಾರಗಳನ್ನು ಯಾರು ಒಪ್ಪುವುದಿಲ್ವೋ, ಯಾರು ತಿಳಿದುಕೊಳ್ಳೋದಿಲ್ವೋ ಅವರನ್ನು ನಾವು ವೈರಿಗಳಂತೆ ಸಹಜವಾಗಿ ಪರಿಭಾವಿಸಿಕೊಂಡಿರುತ್ತೇವೆ. ಇದರಿಂದ ನಮ್ಮ ಮತ್ತು ಅವರ ನಡುವೆ ಇರತಕ್ಕಂಥ ಒಂದು ಬಾಂಧವ್ಯ ಅದಲ್ಲ, ಬಾಂಧವ್ಯಕ್ಕೆ ಒಂದು ರೀತಿ ಕೊಳ್ಳಿಟ್ಟಂತೆ ಆಗ್ತದೆ. ನಮ್ಮಿಬ್ಬರ ನಡುವೆ ಸಂಬಂಧದ ಸೇತುವೆ ಕುಸಿದು ಬೀಳ್ತದೆ. ಆಗ ಹಗೆತನ ಉಂಟಾಗ್ತದೆ. ಒಡಲೊಳಗಣ ಕಿಚ್ಚು ಒಡಲ ಸುಟ್ಟಲ್ಲದೆ ನೆರೆ ಮನೆಗೆ ಸುಡೋದು ಅಂತ ಶರಣರು ಒಂದು ಕಡೆ ಹೇಳಿದ್ದಾರೆ. ಒಂದು ರೀತಿ ಕಿಚ್ಚು ನನ್ನೊಳಗಡೆ, ಮತ್ತೊಂದು ರೀತಿ ಕಿಚ್ಚು ಅವರೊಳಗಡೆ. ಆ ಕಿಚ್ಚು ಅವ್ರನ್ನ ದಹಿಸ್ತಾ ಇದ್ರೆ ಒಂದು ಕಿಚ್ಚು ನನ್ನನ್ನು ದಹಿಸ್ತಾ ಇರ್ತದೆ. ಇದರ ಆಲೋಚನೆ ಮಾಡ್ತಕ್ಕಂಥ, ಇದರ ಬಗ್ಗೆ ವಿವೇಚನೆ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿರೋದಿಲ್ಲ. ಯಾರಲ್ಲಿ ಕಿಚ್ಚು ಇರ್ತದೋ, ಎಲ್ಲಿ ಹಗೆತನ ಬರ್ತದೋ, ಹಗೆತನ ಮತ್ತು ಕಿಚ್ಚು ಶಾಂತಿಯನ್ನ ಮತ್ತು ಶಾಂತವಾದ ಮನಸ್ಥಿತಿಯನ್ನು ಅದು ಉಂಟು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇವತ್ತೊಂದು ಪ್ರಯೋಗ ಮಾಡಿದೆ ಬೇಕಂತಲೇ. ಅನೇಕ ಸಲ ಅನೇಕ ಸಂದರ್ಭದಲ್ಲಿ ಈ ಲಿಂಗಾಯತಲ್ಲಿರ್ತಕ್ಕಂಥ ಜಂಗಮ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆ ನಿಜಕ್ಕೂ ಬಸವಾದಿ ಶರಣರ ವಿಚಾರಗಳನ್ನು ತುಂಬ ತಲೆ ಮೇಲೆ ಹೊತ್ತುಕೊಂಡು ಬಂದದ್ದು. ಅದರಲ್ಲಿ ಎರಡು ಮಾತುಗಳಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಬಹಳಷ್ಟು ಜನ ನಡ್ಕೊಂಡಿಲ್ಲ. ಕೆಲವು ಜನ ಮಾತ್ರವನ್ನ ತೊತ್ತಲ ತುಳಿತ ನಡೆದಿದ್ದಾರೆ. ಸಹಜವಾಗಿ ನಾನು ಬರೆದಾಗ ಕೆಲವು ಮಂದಿಗೆ ಸಿಟ್ಟು ಬರ್ತದೆ, ವ್ಯಗ್ರಗೊಳ್ತಾರೆ, ನನ್ನ ಮೇಲೆ ಇನ್ನಿಲ್ಲದ ಹಗೆತನ ಸಾಧಿಸ್ಬೇಕಂತ ಅವರು ಪ್ರಯತ್ನ ಪಡ್ತಾರೆ. ನಿಜಕ್ಕೂ ಬಸವವಾದಿಯಾದ ನನಗೆ ಯಾರ ಮೇಲೂ ಹಗೆತನವಿಲ್ಲ. ಒಂದು ರೀತಿ ಸಿಟ್ಟಿದೆ. ಏನಂದ್ರೆ, ಬಟ್ಟೆಗೆತ್ತಿದಂಥ ಕಲಿ ಹೋಗ್ಲಿ ಅಂತಕ್ಕಂಥ ಆ ಕಾರಣಕ್ಕಾಗಿ ಆ ಮಹಿಳೆ ಗಸಗಸ ಗಸ ಹೇಗೆ ಆ ಬಟ್ಟೆನ ಉಜ್ತಾಳೋ, ನನ್ನ ಸಮಾಜ ಅಂದರೆ ಬಸವಾದಿ ಶರಣರು ಕರುಣಿಸಿದಂಥ ಈ ಸಮಾಜ ಪರಿಶುಭ್ರಗೊಳ್ಳಿ, ಚೆನ್ನಾಗಿರಲಿ, ನಾವೆಲ್ಲರೂ ಆ ಪರಿಶುಭ್ರ ಬಟ್ಟೆಯಲ್ಲಿ ಇನ್ನೊಬ್ಬರಿಗೆ ಮಾದರಿಯಾಗೋ ರೀತಿಯಲ್ಲಿ ಬದುಕೋಣ ಅಂತ ಹಂಬಲಕ್ಕಾಗಿ ಸ್ವಲ್ಪ ತಿಕ್ಕಿರ್ತನೇ ಹೊರತು ಯಾರಿಗೂ ನೋವನ್ನುಂಟು ಮಾಡುವಂಥ, ಘಾಸಿಯನ್ನುಂಟು ಮಾಡುವಂಥ ಭಾವ ಅವರಿಗಿರೋದಿಲ್ಲ. ನೋಡಿ, ಒಂದೊಂದ್ಸಲ ಈ ಘಾಸಿ ಉಂಟಾದಾಗ ಸಹಜವಾಗಿ ಪಾಪ ಅಂಥವರೆಲ್ಲ ನನ್ನ ಬಗ್ಗೆ ಸಿಟ್ಟಾಗುವ ಸಾಧ್ಯತೆಗಳಿವೆ, ನನ್ನನ್ನು ತಪ್ಪಾಗಿ ಗ್ರಹಿಸುವ ಸಾಧ್ಯತೆ ಇದೆ. ಅವರಿಗೆ ಇದನ್ನು ಮನವರಿಕೆ ಮಾಡಿಕೊಟ್ರೆ ಸಹಜವಾಗಿ ಅವರು ಹಿಂದಕ್ಕೆ ಸರಿತಾರೆ, ನಮ್ಮ ಮತ್ತು ಅವರ ನಡುವೆ ಒಂದು ಮಧುರವಾದಂಥ ಪ್ರೇಮದ ಬಾಂಧವ್ಯ ಸಾಧ್ಯ ಆಗ್ತದೆ. ದ್ವೇಷದಿಂದ ಏನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಪ್ರೀತಿಯಿಂದಲೇ ಏನೆಲ್ಲವೂ ಸಾಧ್ಯ ಇದೆ. ನಮ್ಮ ತಲೆಯೊಳಗಿರ್ತಕ್ಕಂಥ ಈಗೋವನ್ನು ನಾನು ಬಿಟ್ಟುಕೊಂಡ್ರೆ ಅವರ ತಲೆಯನ್ನು ಈಗೋ ಅವರು ಬಿಡ್ತಾರೆ ಖಂಡಿತವಾಗಿಯೂ. ಈ ಈಗೋವನ್ನು ಬಿಡುವಂಥ, ಈ ನಾನು ಶ್ರೇಷ್ಠ ಅಂತಕ್ಕಂಥ ಅಹಮ್ಮಿಕೆಯಿಂದ ಮೇರಿತಕ್ಕಂಥ, ನಾನು ತಿಳಿದೇ ಸತ್ಯ ಅಂತಕ್ಕಂಥ, ನಾನು ಹಿಡಿದ ಬಲಕ್ಕೆ ಮೂರೇ ಕಾಲುಗಳಂತ ವಾದನ ಮಾಡ್ತಕ್ಕಂಥ ವಾದವನ್ನು ಕೂಡ ನಾನು ಒಪ್ಪೋದಕ್ಕೆ ಇವತ್ತು ಸಿದ್ಧನಿಲ್ಲ. ನನಗೆ ಯಾವುದೇ ವಿಷಯ ಇರ್ಬೋದು, ಸಂಗತಿ ಇರ್ಬೋದು, ನನಗೆ ಮನವರಿಕೆ ಆಗುವ ರೀತಿಯಲ್ಲಿ ಅವರು ಹೇಳಿದರೆ ನಾನು ನಿಜಕ್ಕೂ ಜಗಳಗಂಟನಾಗಲಿಕ್ಕೆ ಸಾಧ್ಯ ಇರೋದಿಲ್ಲ. ಅವ್ರ ಜೊತೆ ಪ್ರೀತಿ, ವಿಶ್ವಾಸ, ಗೌರವಗಳಿಂದ ಬೆರಲಿಕ್ಕೆ ನಾನು ಕೂಡ ಹಾತೊರಿತಾ ಇರ್ತೇನೆ. ಮತ್ತು ಮಾತುಗಳು ಹೇಗಿರ್ಬೇಕಂದ್ರೆ, ನಮ್ಮ ಅವರ ನಡುವೆ ಗೆರೆ ಇದೆಯಲ್ಲ, ಈ ಪ್ರೀತಿಯ ಗೆರೆ, ಈ ಪ್ರೀತಿಯ ಗೆರೆನ ಅಳಿಸ್ತಕ್ಕಂಥದ್ದಾಗಿರ್ಬೋದು. ನಮ್ಮ ಅವರ ನಡುವಿನ ಬಾಂಧವ್ಯನ ಬೆಳೆಸ್ತಕ್ಕಂತಿರ್ಬೇಕು. ಆ ಕಾರಣಕ್ಕಾಗಿ ಅಪ್ಪ ಬಸವಣ್ಣವ್ರು ಹೇಳಿದು, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಹಾರ ಒಂದೇ ಹಾರ, ಬರೀ ಮುತ್ತು ಕಂಡ್ರೆ ಬಹಳ ಸೊಗಸು, ಸಂಭ್ರಮ. ಬರೀ ಮುತ್ತುಗಳದ್ದೇ ಒಂದು ಹಾರ ಇದ್ರೆ ಎಷ್ಟು ಸೊಗಸು ಇರ್ತದೆ, ಎಷ್ಟು ಸಂಭ್ರಮ ಇರ್ತದೆ, ಎಷ್ಟು ಲವಲವಿಕೆ ಇರ್ತದೆ, ಎಷ್ಟು ಮಿಂಚುವಿಕೆ ಇರ್ತದೆ, ಎಷ್ಟು ತಳಗಟ್ಟುವಿಕೆ ಇರ್ತದೆ. ಬಸವಣ್ಣವ್ರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಮಾಣಿಕ್ಯದ ದೀಪ್ತಿ ಹೇಗಿರುತ್ತೆ ಆಗಿರ್ಬೇಕು. ನುಡಿದರೆ ಲಿಂಗ ಮೆಚ್ ಸ್ಫಟಿಕದ ಶಲಾಕೆ ಅಂತಿರಬೇಕು. ನುಡಿದರೆ ಸ್ಫಟಿಕದ ಶಲಾಕೆ ಹೊಡೆದಂಗೆ ಉಳಿಬೇಕಂತೆ. ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ನುಡಿದರೆ ನಾವು ಇಷ್ಟಪಡ್ತಕ್ಕಂಥ, ಕಷ್ಟದ ಇಲ್ಲದೇ ಪೂಜಿಸ್ತಕ್ಕಂಥ ಇಷ್ಟಲಿಂಗ ಇದೆಯಲ್ಲ, ಇಷ್ಟಲಿಂಗ ಅಂದ್ರೆ ನಮ್ಮ ಆತ್ಮ ಸಾಕ್ಷಿ ಕೂಡ ಖುಷಿ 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 ಖುಷಿ, ಅದಕ್ಕೆ ಹೌದು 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 ಭಲೆ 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 ಅನ್ಬೇಕಂತೆ. ಅಂಥ ಒಂದು ಹೆಗ್ಗಳಿಕೆಯ ಅಂತ ಮಾತನ್ನ, ಪ್ರೀತಿಯ ಮಾತನ್ನ ನಾವು ಆಡ್ಬೇಕಂತೆ. ಯಾರಿಗೂ ಕೂಡ ಘಾಸಿ ಉಂಟು ಮಾಡ್ತಕ್ಕಂಥ, ಯಾರಿಗೂ ಕೂಡ ನೋವು ಉಂಟಾಗುವಂಥ ಮಾತುಗಳನ್ನ ಆಡ್ಬೋದು, ಆಡ್ಲಿಕ್ಕೆ ಆಡಬಾರ್ದು ಅಂತ ಶರಣರು ಹೇಳ್ತಾರೆ. ನೋವಾಗುವ ಮಾತುಗಳ ಮೂಲಕ ಹಗೆತನ ಹುಟ್ಟುತ್ತದೆ ಹೊರತು, ಕಿಚ್ಚು ಹುಟ್ಟುತ್ತದೆ ಹೊರತು, ಜಗಳ ಹುಟ್ಟುತ್ತದೆ ಹೊರತು ಪ್ರೀತಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಬಸವಣ್ಣವರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ರು. ಆ ಕಾರಣಕ್ಕಾಗಿ ಅವರು ಪ್ರೀತಿ ಮಾಡಿದರು. ಪ್ರೀತಿ ದೊಡ್ಡ ಬಂಡಾಯ. ಬಸವಣ್ಣವರು ಮಾದಾರ ಚೆನ್ನಯ್ಯನ ಮನೆಗೆ, ಡೋಹಾರ ಕಕ್ಕಯ್ಯನ ಮನೆಗೆ, ಸಮಗಾರ ಹರಳಯ್ಯನ ಮನೆಗೆ, ಹೊಲೆಯರ ನಾಗಿದೇವನ ಮನೆಗೆ, ಸೂಳೆ ಸಂಕವೆಯ ಮನೆಗೆ, ಮಡಿವಾಳ ಮಾಚಿದೇವರ ಮನೆಗೆ, ಅಂಬಿಗರ ಚೌಡಯ್ಯನ ಮನೆಗೆ ಹೋದಲ್ಲ, ಅಲ್ಲಿವರೆಗೂ ಪ್ರೀತಿನೇ ಇರಲಿಲ್ಲ. ಯಾವತ್ತು ಬಸವಣ್ಣವರು ಆ ಕೇರಿಗಳಿಗೆ, ಆ ಕಾಯಕ ಮಾಡ್ತಕ್ಕಂಥ ಜೀವಿಗಳೆಡೆಗೆ ಹೋದಲ್ಲ, ಸಹಜವಾಗಿ ಅವರೆಲ್ಲರೂ ಬಸವಣ್ಣನ ಮೇಲೆ ಹೂ ಮಳೆಯನ್ನೇ ಸುರಿದು ಬಿಟ್ಟರು. ಬಸವಣ್ಣವರನ್ನು ಸಹಜವಾಗಿ ಅವರ ಪ್ರೀತಿ, ವಿಶ್ವಾಸ, ಗೌರವಗಳಿಂದ ಕಂಡ್ರು. ಈ ಮನಸ್ಥಿತಿ ನಮಗೆ ಇವತ್ತು ಬರಬೇಕಾಗಿದೆ. ತಳವರ್ಗವನ್ನು ಪ್ರೀತಿಸಬೇಕಾಗಿದೆ, ಗೌರವಿಸಬೇಕಾಗಿದೆ. ಇತಿಹಾಸದಲ್ಲಿ ಯಾರೋ ಮಾಡಿದಂಥ ತಪ್ಪುಗಳನ್ನು ಎತ್ತಿ ಹೇಳುವ ಮೂಲಕ ಮತ್ತೆ ಮತ್ತೆ ಒಂದು ಸಮಾಜವನ್ನು ಟೀಕಿಸ್ತಕ್ಕಂತಹ ಭರದಲ್ಲಿ ಇವತ್ತಿರತಕ್ಕಂಥ ನಮ್ಮ ಸುತ್ತಮುತ್ತ ಇರತಕ್ಕಂಥ ನಮ್ಮ ಬಂಧುಗಳನ್ನೇ ಕಳೆದುಕೊಳ್ಳುವ ಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾಗಿ ಈ ವೀರಶೈವವಾದನ ಒಂದು ಬದಿಗಿಟ್ಟು, ಈ ಜಂಗಮತ್ವವನ್ನು ಒಂದು ಕಡೆ ಬದಿಗಿಟ್ಟು ನಾವೆಲ್ಲರೂ ಜೊತೆಗೂಡಿ ಹೋಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಈ ಕೆಲಸ ಯಾವತ್ತು ಆರಂಭ ಆಗ್ತದೋ ಅವತ್ತ ನಿಜಕ್ಕೂ ಬಸವಣ್ಣನ ಅಭ್ಯುದಯವಾಗ್ತದೆ. ಅವರಿಗೂ ಕೂಡ ತಿಳಿ ಹೇಳೋಣ, ಇತಿಹಾಸದ ಪಾಠಗಳನ್ನು ಅವ್ರ ಕಣ್ಣು ಮುಂದೆ ಇಡೋಣ. ಅವರು ಬದಲಾಗ್ತಾರೆ, ಅವರು ಕೂಡ ಮನುಷ್ಯರಾಗಿದ್ದಾರೆ. ಈ ನಾವಿಬ್ಬರು ಸಂಘರ್ಷ ಇಲ್ಲದೆ ಜೊತೆಗೂಡಿ ಹೋದರೆ ಅದ್ಭುತವಾದ ಕೆಲಸ ನಮ್ಮಿಂದ ಸಾಧ್ಯ ಇದೆ. ಏನೋ ತಿಳಿಯದೆ ಅಹಂಕಾರದಲ್ಲಿ ಅವರು ವರ್ತಿಸಿದಾರಂತ ನಾವು ದುರಹಂಕಾರದಿಂದ ಅವ್ರ ಮೇಲೆ ಏರಿ ಹೋದರೆ ತಪ್ಪು ನಮ್ದಾಗ್ತದೆ. ಬಸವಣ್ಣವರ ತತ್ವಗಳನ್ನು, ಚಿಂತನೆಗಳನ್ನು ಬಿಟ್ಟು ಬೇರೆ ದಾರಿ ಹಿಡಿದು ಸಾಧಿಸುವುದಾದ್ರೂ ಏನಿದೆ? ಈ ಜೀವನ ಬಹಳ ದಿನ ಇರ್ತಕ್ಕಂಥಲ್ಲ. ನರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನುರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನಂತ ಬಸವಣ್ಣರು ಹೇಳಿದ್ದಾರೆ. ಈ ಕೆನ್ನೆಗೆ ನೆರೆ ಬರುತ್ತದೆ, ಗಲ್ಲ ತೆರೆ ಬೀಳ್ತವೆ, ಶರೀರ ಗೂಡು ಹೋಗ್ತದೆ, ಹಲ್ಲು ಹೋಗ್ತದೆ, ಬೆನ್ನು ಬಾಗ್ತದೆ. ಯಪ್ಪ ಸ್ವಲ್ಪ ಕೈ ಹಿಡಿದು ಎತ್ತಪ್ಪ ಅಂತ ಹೇಳ್ತಕ್ಕಂಥ ಒಂದು ಮನಸ್ಥಿತಿಗೆ ನಾವು ಬರ್ತೇವೆ. ದೈಹಿಕವಾಗಿ ಕುಸಿತೀವಿ, ಒಂದಿನ ಮಾನಸಿಕವಾಗಿ ಕುಸಿತೀವಿ, ಮತ್ತೊಂದಿನ ಇದನ್ನ ಈ ಲೋಕವನ್ನೇ ಬಿಟ್ಟು ನಾವು ಹೋಗಬೇಕಾಗಿದೆ. ಹಾಗಾಗಿ ನಾವೆಲ್ಲ ಪ್ರೀತಿಯನ್ನು ಹಂಚಿ ಹೋಗೋಣ, ಒಬ್ಬ ಪರಸ್ಪರ ಗೌರವಗಳನ್ನು ಇಟ್ಟುಕೊಂಡು ಹೋಗೋಣ. ಆದರೆ ಯಾರಿಗೂ ಕೂಡ ಮನಸ್ಸಿಗೆ ನೋವುಂಟು ಮಾಡಿ ಆಗುವುದಿನ್ನೇನಿದೆ? ಸಾಧ್ಯವಾದರೆ ಸರಿಪಡಿಸುವಂಥ ಕೆಲಸ ಮಾಡೋಣ, ಆದರೆ ಬೆಂಕಿ ಹಚ್ಚುವ ಕೆಲಸವನ್ನು ನಾವು ಮಾಡದಿರೋಣ. ಬೆಂಕಿ ಸುಲಭವಾಗಿ ಹಚ್ಚಬಹುದು, ಆದರೆ ಅದನ್ನು ಆರಿಸುವುದು ತುಂಬ ಕಷ್ಟ ಇದೆ.
ಹಾಗಾಗಿ ತಪ್ಪು ತಿಳುವಳಿಕೆಗೆ ಒಳಗಾಗಿರುವಂಥ ಲಿಂಗಾಯತರ ದೊಡ್ಡ ಸಮುದಾಯ ಇದೆ ಇಲ್ಲಿ. ಅವರಿಗೆ ತಿಳಿ ಹೇಳ್ತಕ್ಕಂಥ, ಅರಿವು ನೀಡ್ತಕ್ಕಂಥ, ಪ್ರಜ್ಞೆಗೆ ಬಾಗಿಲಿಗೆ ಅವರನ್ನ ಕರೆದುಕೊಂಡು ಹೋಗುವಂಥ ಪ್ರೀತಿಯ ಮಾತುಗಳನ್ನು ಆಡ್ತಾ ನಾವು ಹೋಗಬೇಕಾಗಿದೆ. ಕೆಲವೊಂದ್ಸಲ ಇದ್ದ ಮಾತನ್ನು ನಿಷ್ಠುರವಾಗಿ ಹೇಳಬೇಕು, ಸತ್ಯ ಇದೆ. ಆದರೆ ನಿಷ್ಠುರವಾಗಿ ಹೇಳುವಾಗ ಕನಿಷ್ಠ ಪಕ್ಷ ಅವರ ಬಗ್ಗೆ ಕಾಳಜಿ, ಪ್ರೀತಿ, ವಿಶ್ವಾಸಗಳನ್ನ ಇಟ್ಕೊಂಡು ಆ ನಿಷ್ಠುರ ಮಾತುಗಳನ್ನು ಆಡೋಣ. ಅವರು ಖಂಡಿತವಾಗಿಯೂ ಸ್ವೀಕರಿಸ್ತಾರೆ. ಈ ಜಗತ್ತು ಖಂಡಿತವಾಗಿ ಬದಲಾಗ್ತದೆ. ಇವತ್ತಿಲ್ಲ ನಾಳೆ ಬಸವಣ್ಣನ ಬೆಳಕು ಇಡೀ ಜಗತ್ತಿಗೆ ಖಂಡಿತವಾಗಿಯೂ ಬೀಳುತ್ತೆ ಅಂತ ನನಗೆ ಪಕ್ಕ ಖಾತ್ರಿಯಾಗಿದೆ. ಸಿದ್ದಯ್ಯ ಪುರಾಣಿಕರು ನೋಡ್ರಿ, ಒಂದ್ ಕಡೆ ಹೇಳ್ತಾರೆ, ಬಸವಣ್ಣ ಬೆಳಕೆ ಎಲ್ಲ ಅಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ, ಎಲ್ಲಿ ಎಲ್ಲಿ ಅಂತ ಕೇಳ್ತಾರೆ, ಇಡೀ ಜಗತ್ತೆಲ್ಲ ಮುಂದೆ ನಂದೆ ಅಂತ ಹೇಳ್ತಾರೆ. ಬಹುಶಃ ಮುಂದಿನ ಜಗತ್ತು ಬಸವಣ್ಣನವರ ವಿಚಾರಗಳಿಗೆ ತಹತಹದಿಂದ ಕಾತುರತೆಯಿಂದ ನೋಡ್ತಾ ಇರುವಾಗ ನಾವು ನಮ್ಮ ನಮ್ಮಲ್ಲೇ ಬಡ್ದಾಡಿಕಂತ ಕುಂತ್ರೆ ನಿಜಕ್ಕೂ ಬಸವಣ್ಣವರಿಗೆ ಮಾಡುವಂಥ ಒಂದು ದ್ರೋಹ ಆಗ್ತದೆ ಅಂತ ನಾನು ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.